ಕೆಂಪಲಿಂಗನಹಳ್ಳಿಯ ಬಳಿ ಫರ್ನಿವುಡ್ ಕಂಪನಿಯಲ್ಲಿ ಅಗ್ನಿ ಆಕಸ್ಮಿಕ ಒಂದು ಸಂಭವಿಸಿದೆ. ಈ ಸಂದರ್ಭದಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಪ್ಲೈವುಡ್ ಸಂಪೂರ್ಣವಾಗಿ ಬೆಂಕಿಗಾಹುತಿಯಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Nelamangala ತಾಲೂಕು ವ್ಯಾಪ್ತಿಯಲ್ಲಿರುವಂತಹ ಒಂದು ಕಂಪನಿ ಇದು. ಮೂರು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವಂತಹ ಕಾರ್ಯ ಕೂಡ ನಡೆದಿದೆ. Nelamangala ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಫರ್ನಿವುಡ್ ಅನ್ನುವಂತಹ ಕಂಪನಿಯಲ್ಲಿ ಈ ರೀತಿಯಾದಂತಹ ಅಗ್ನಿ ಅವಘಡ ಸಂಭವಿಸಿದೆ. ಇದು ಪ್ಲೈವುಡ್ ಮಾರಾಟ ಮಾಡ್ತಾ ಇದ್ದಂತಹ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಂತಹ ಕಂಪನಿ ಅಂತ ಹೇಳಿ ತಿಳಿದು ಬಂದಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಜರಂಗಿ. ಬಜರಂಗಿ, ಈಗ ಸಂಪೂರ್ಣವಾಗಿ ತಹಬದಿಗೆ ಬಂದಿದ್ಯಾ? ಬೆಂಕಿಯನ್ನು ನಂದಿಸಲಾಗಿದೆಯಾ ಬಜರಂಗಿ? ಹೇಗೆ ಹೊತ್ಕೊಂಡಿದ್ದು ಬೆಂಕಿ ಅಂತ?
ಮಾಲ್ತೇಶ್, ಈಗಾಗಲೇ ಅಗ್ನಿಶಾಮಕ ಸಿಬ್ಬಂದಿಗಳನ್ನು ಸ್ಥಳಕ್ಕೆ ಆಗಮಿಸಿ ಮೂರು ಒಂದು ಗಳಿಂದ ಮತ್ತು ಒಂದು ಜೆಸಿಬಿಯಿಂದ ಅಗ್ನಿ ನಂದಿಸ್ತಕ್ಕಂಥ ಕಾರ್ಯದ ಕಾರ್ಯದಲ್ಲಿ ತೊಡಗಿದ್ದಾರೆ. ಸದ್ಯಕ್ಕೆ ಅಂದ್ರೆ ಬೆಂಕಿ ನಂದಿಸುವ ಕಾರ್ಯ ಮುಗಿ ಮುಗಿಯುವ ಹಂತಕ್ಕೆ ಹಂತಕ್ಕೆ ತಲುಪಿದೆ. Nelamangala Nelamangala ತಾಲೂಕಿನ ಕೆಂಪಲಿಂಗನಹಳ್ಳಿಯ ಒಂದು ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಇರ್ತಕ್ಕಂಥ ಫರ್ನಿವುಡ್ ಕಂಪನಿ ಅನ್ನೋದು ಅಂದ್ರೆ ಆ ಅಂದ್ರೆ ಪ್ಲೈವುಡ್ ತಯಾರಿಕಾ ಕಂಪನಿ ಇದೆ. ಕಂಪನಿಯಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡಿದೆ. ತಕ್ಷಣ ಕ್ಷಣಾರ್ಧದಲ್ಲಿ ಅಂದ್ರೆ ಸಂಪೂರ್ಣ ಕಂಪನಿಯ ಅರ್ಧ ಭಾಗದಷ್ಟು ಅಂದ್ರೆ ಕಂಪನಿ ಸುಟ್ಟು ಹೋಗಿರ್ತಕ್ಕಂಥ ಲಕ್ಷಾಂತರ ರೂಪಾಯಿ ಮೌಲ್ಯದ ಪ್ಲೈವುಡ್ಗಳನ್ನು ಸುಟ್ಟು ಸುಟ್ಟು ಹೋಗಿದೆ. ಕಳೆದ ಎರಡು ಹಬ್ಬ ಇರೋ ಕಾರಣಕ್ಕೆ ಎರಡು ದಿನಗಳಿಂದ ಒಂದು ಎರಡು ದಿನಗಳಿಂದ ಕಂಪನಿಗೆ ರಜೆ ನೀಡಿದ ಕಾರಣ ಯಾವುದೇ ಕಾರ್ಮಿಕರು ಕೂಡ ಕಂಪನಿಯಲ್ಲಿ ಇರಲಿಲ್ಲ. ಆದ್ರೆ ಈ ಆದ್ರೆ ಈಗ ಅಗ್ನಿ ಕಡೆಗೆ ಏನ್ ಕಾರಣ ಅಂತ ಇನ್ನೂ ಕೂಡ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ Maltesh.
Okay, thank you Bajrangi.